ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನನ್ನ ಹೆಸರು ವರ್ಷಿಣಿ ಜಾನಕಿರಾಮ್. ನಮ್ಮ YouTube ಚಾನಲ್ನ ಫಸ್ಟ್ ವ್ಲಾಗ್ ನಾನೊಂದು ಸ್ಪೆಷಲ್ ಪ್ಲೇಸಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆ ಸ್ಪೆಷಲ್ ಪ್ಲೇಸ್ಗೆ ಇವತ್ತು ನಾನು ಬಂದಿದ್ದೀನಿ. ಆ ಸ್ಪೆಷಲ್ ಪ್ಲೇಸ್ ಯಾವುದು ಅಂತ ನೀವು ನೋಡಬೇಕಾ? ಬನ್ನಿ ತೋರಿಸ್ತೀನಿ. Mattur ವಿಶೇಷತೆ ಏನು ಅಂತ ನೀವು ಥಿಂಕ್ ಮಾಡ್ತಾ ಇರ್ತೀರಾ. ಆ ವಿಶೇಷತೆನ ಒಬ್ಬರು ಹೇಳ್ತಾರೆ, ಬನ್ನಿ ನಾನಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು.
Mattur ಅಂತ ಈ ಊರಿಗೆ ಹೆಸರು. ಮತ್ತೆ ಊರು Mattur ಅಥವಾ ಮುತ್ತಿನ ಊರು Mattur. ಇದಕ್ಕೊಂದು ನಾಲ್ನುಡಿ ಇದೆ. ಏಸೂರು ಕೊಟ್ಟರು ಈಸೂರು ಕೊಡಲ್ಲ, ಹತ್ತೂರು ಕೊಟ್ಟರು Mattur ಕೊಡಲ್ಲ ಅಂತನ್ನತಕ್ಕಂಥದ್ದು. ಏನಂದರೆ, ಈ ಊರು ಬಂದದ್ದು ಕೃಷ್ಣದೇವರಾಯರ ಒಂದು ಆಳ್ವಿಕೆಯ ಸಂದರ್ಭದಲ್ಲಿ ಇಲ್ಲಿನ ಜನರಿಗೆ ಉಂಬಳಿಯಾಗಿ ಕೊಟ್ಟಂತಹ ಒಂದು ಗ್ರಾಮ ಇದು. ಇದಕ್ಕೆ ಒಂದು ಗಡಿ ಇದೆ ನಿರ್ದೇಶವಾದಂಥದ್ದು. ಅಷ್ಟು ಜಾಗವನ್ನು ಅವತ್ತು ರಾಜರು ಇಲ್ಲಿನ ಒಂದು ವೇದಾಧ್ಯಯನವನ್ನು ಮಾಡಿರ್ತಕ್ಕಂಥವರು, ಶಾಸ್ತ್ರವನ್ನು ಕಲ್ತಿರ್ತಕ್ಕಂಥವರು, ಯಜ್ಞಯಾಗಾದಿಗಳ ವಿಷಯವನ್ನು ತಿಳ್ಕೊಂಡಿರತಕ್ಕಂಥವರು, ಹಾಗೆ ಜ್ಯೋತಿಷ್ಯ, ವಿಶೇಷವಾದಂತಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಂಗೀತ, ನೃತ್ಯ ಇತ್ಯಾದಿ ಎಲ್ಲ ಕಲೆಗಳಲ್ಲೂ ಕೂಡ ವಿಶೇಷವಾದಂತಹ ವಿದ್ಯಾಭ್ಯಾಸವನ್ನು ಮಾಡಿದಂತಹ ಜನರನ್ನು ನೋಡಿಬಿಟ್ಟು ಇವರಿಗೆ ರಾಜರು ಇವರಿಗಾಗೆ ಕೊಡಬೇಕು ಒಂದು ಜೀವನಾಶ್ರಯವಾಗಿ ಅಂಥೇಳಿ ಈ ಗ್ರಾಮವನ್ನು ಪೂರಾ ಉಂಬಳಿಯಾಗಿ ಕೊಟ್ಟಂತಹ ಒಂದು ಗ್ರಾಮ. ಅವತ್ತು ಅವರ ಹತ್ರ ಇದ್ದಂತಹ ಮಂತ್ರಿಯ ಮುಖಾಂತರ ತ್ರ್ಯಂಬಕರಾಯ ಅಂತ ಹೇಳಿಬಿಟ್ಟು ಒಬ್ಬರು ಮಂತ್ರಿ, ಕೃಷ್ಣದೇವರಾಯರ ಮಂತ್ರಿಯಾಗಿದ್ದರು. ಅವರ ಮುಖಾಂತರ ಇಲ್ಲಿನ ಜನತೆಗೆ ಈ ಗ್ರಾಮವನ್ನು ಕೊಟ್ಟಿದ್ದು. ಆ ಸಲುವಾಗಿಯೇ ಅವರ ಹೆಸರಿನಲ್ಲಿ ಗ್ರಾಮದ ಪ್ರವೇಶದಲ್ಲಿ ತ್ರಂಬಕೇಶ್ವರ ದೇವಸ್ಥಾನ ಅಂತನ್ನತಕ್ಕಂಥದ್ದು ಒಂದು ಮಂದಿರ ಇದೆ. ಅದು ಊರಿನ ಗ್ರಾಮ ದೇವತೆಯನ್ನು ಒಳಗೊಂಡಂತೆ ದೇವಿ ದೇವಸ್ಥಾನವೂ ಆಗಿದೆ. ಈ ಗ್ರಾಮದಲ್ಲಿ ವಿಶೇಷವಾಗಿ ಅವತ್ತಿನ ಒಂದು ವಾತಾವರಣದಿಂದ ಹಿಡಿದ್ಬಿಟ್ಟು ಇಂದಿನವರೆಗೂ ಕೂಡ ವ್ಯಾಸಂಗವನ್ನು ಮಾಡ್ತಾ, ವಿಶೇಷವಾಗಿ ವೇದಾಧ್ಯಯನವನ್ನು ಮಾಡ್ತಾ, ಶಾಸ್ತ್ರವನ್ನು ಕಲಿತಾ, ಹಾಗೆ Sanskrit ಇತ್ಯಾದಿಗಳನ್ನು ವ್ಯಾಸಂಗವನ್ನು ಮಾಡ್ತಾ ಕೃಷಿ ಜೀವನವನ್ನು ಆಶ್ರಯಿಸಿಕೊಂಡು ಬಂದಿರತಕ್ಕಂತಹ ಜನರಾಗಿದ್ದಾರೆ ಇಲ್ಲಿಯವರು. ಇಲ್ಲಿನವರು ಮೂಲತಃ ಕುಂಭಕೋಣ ಅಂತನ್ನತಕ್ಕಂತಹ ಒಂದು ಮಹಾನಗರ ತಮಿಳುನಾಡಲ್ಲಿರ್ತಕ್ಕಂಥದ್ದು. ಅದರ ಹತ್ತಿರದಲ್ಲಿ ಶಂಕೋಟೈ ಅಂತ ಹೇಳಿಬಿಟ್ಟು ಒಂದು ಗ್ರಾಮ. ಅಲ್ಲಿನ ಒಂದು ಸಮಸ್ಯೆಗಳಿಂದ ಜನರು ಜಾಗವನ್ನು ಬಿಟ್ಟು ಬಂದಿದ್ದರಿಂದ ಈ ಜನಾಂಗಕ್ಕೆ ಆ ಊರಿನ ಹೆಸರಿಂದ ಸಂಕೇತಿಗಳು ಅಂತನ್ನತಕ್ಕಂತಹ ಒಂದು ಹೆಸರುವಾಸಿಯಾಗಿದೆ.
ವೇದಗಳನ್ನ ಬಿಟ್ಟು ಬೇರೆ ಯಾವ ವಿಷಯಗಳ ಬಗ್ಗೆ ಮತ್ತೆ ನೀವು ಟೀಚ್ ಮಾಡ್ತೀರಾ?
ಇಲ್ಲಿ ಎಲ್ಲ ರೀತಿಯಾದಂತಹ ವ್ಯಾಸಂಗಗಳು ಮಾಡಿರ್ತಕ್ಕಂಥವರು, ಮಾಡ್ತಾ ಇರ್ತಕ್ಕಂಥವರು ಇದ್ದಾರೆ. ಆಂಗ್ಲೀಯ ವಿದ್ಯಾಭ್ಯಾಸವನ್ನು ಅಂತಂದರೆ ಈ ಸ್ಕೂಲಿನ ವಿದ್ಯಾಭ್ಯಾಸಗಳು ಇಲ್ಲಿ 10ನೇ ತರಗತಿ ತನಕ ಶಾರದಾ ವಿಲಾಸ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎರಡೂ ಇದೆ. ಅಲ್ಲಿ ತನಕ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವರು ಇಲ್ಲಿ ವ್ಯಾಸಂಗ ಮಾಡಿ ಅದನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ Shimoga ಇತ್ಯಾದಿ, ಬೆಂಗಳೂರು, ಮೈಸೂರು ಇತ್ಯಾದಿ ಕಡೆಗಳಿಗೆ ತೆರಳಿಬಿಟ್ಟು ವ್ಯಾಸಂಗವನ್ನು ಮಾಡ್ತಾರೆ. ಸ್ಕೂಲಲ್ಲಿ ಒಂದು ವಿಶೇಷ ಏನಂತಂದರೆ ಸಂಸ್ಕೃತವನ್ನು ವಿಶೇಷವಾಗಿ ಕಲಿಕೆಯಿಂದ ಒಂದು ಸಿಲೆಬಸ್ ಥರ ಇಲ್ಲಿ ಇಟ್ಕೊಂಡಿದೆ. ಅದರ ಜೊತೆಗೆ ಊರಲ್ಲಿ ಸಂಸ್ಕೃತವನ್ನು ಕಲಿಯೋಕ್ಕೋಸ್ಕರ ಯಾರಾದ್ರು ಬಂದರೆ ಅವರು ವಾಸ್ತವ್ಯವನ್ನು ಮಾಡ್ತಾರೆ. ಸಂಸ್ಕೃತವನ್ನು ವಿಶೇಷವಾಗಿ ಕಲಿಸುವಂಥವ್ರು ಇದ್ದಾರೆ ಊರಲ್ಲಿ. ಮನೆ ಮನೆಗಳಲ್ಲಿ ಮಕ್ಕಳಿಗೆ ಎಲ್ರಿಗೂ ಕೂಡ ಹೇಳ್ಕೊಡ್ತಾರೆ. ಹಾಗೆ ಊರಿನಲ್ಲೂ ಒಂದು ಪಾಠಶಾಲೆ ಇದೆ, ಅಲ್ಲೂ ಕೂಡ ವೇದಾಂತ, Sanskrit ಇತ್ಯಾದಿಗಳ ವ್ಯಾಸಂಗಗಳು ಕೂಡ ನಡೀತಾ ಇರುತ್ತೆ. ಹೀಗೆ ಓದಿ ಕೃಷಿ ಜೀವನವನ್ನು ಆಶ್ರಯಿಸ್ಕೊಂಡವರು ಇದ್ದಾರೆ, ಕೆಲಸದ ಮೇಲೆ ಹೊರಗಡೆ ಇದ್ದುಬಿಟ್ಟು ಆ ಥರ ಇರೋರು ಇದ್ದಾರೆ. ವೇದಾಧ್ಯಯನವನ್ನು ಮಾಡಿಬಿಟ್ಟು ಕೃಷಿ ಜೀವನವನ್ನು ಆಶ್ರಯಿಸಿಕೊಂಡು ಪೂಜೆ, ಪೌರೋಹಿತ್ಯ ಇತ್ಯಾದಿಗಳ ಜೀವನವನ್ನು ಆಶ್ರಯಿಸ್ಕೊಂಡಿರ್ತಕ್ಕಂಥವರು ಕೂಡ ಈ ರೀತಿ ಇದ್ದಾರೆ.
ಈ ಪಾಠಶಾಲೆಗೆ ಸರ್ಕಾರದಿಂದ ಏನಾದ್ರು ನೆರವು ಏನಾದ್ರು ಸಿಗುತ್ತಾ ಅಥವಾ ಊರವರೇ ಎಲ್ಲ ಸೇರಿ ನಡೆಸ್ತಾ ಇರ್ತಾರ?
ಪಾಠಶಾಲೆ ನಿರ್ವಹಣೆ ಅಂತ ಹೇಳಿಬಿಟ್ಟು ಊರಿಂದ ವಿಶೇಷವಾಗಿ ಏನಿಲ್ಲ, ಅವರ ವೈಯಕ್ತಿಕವಾಗಿ ನಡೆಸ್ತಾ ಇರ್ತಕ್ಕಂತಹ ಪಾಠಶಾಲೆ. ಆ ಪಾಠಶಾಲೆಗೆ ಸಂಬಂಧಪಟ್ಟಂತಹ ಬೇರೆ ಕಡೆಯಿಂದ ಅವರಿಗೆ ಅನುದಾನಗಳು ಸಿಗ್ತಾ ಇದೆ.
Sanketi ಭಾಷೆ ಅನ್ನೋದು ಬ್ರಾಹ್ಮಣರೇ ಅಂದ್ರೆ ಇಲ್ಲಿ ಈ ಊರವರೇ ಅದನ್ನ ರೂಢಿಸ್ಕೊಂಡಿದ್ದ ಅಥವಾ Sanketi ಭಾಷೆ ಅವಾಗಿಂದಾನು ಬಂದಿರೋದ?
Sanketi ಅಂತನ್ನತಕ್ಕಂಥದ್ದು ಒಂದು ಭಾಷೆ ಅಲ್ಲ, ಅದು ನಮಗೋಸ್ಕರ ಗೊತ್ತಾಗುವಂತಹ ನಮ್ಮ ಕಮ್ಯುನಿಕೇಷನ್ ಮಾಡೋದಕ್ಕೆ ಮಾತ್ರ ಇರ್ತಕ್ಕಂಥದ್ದು. ಅದು ಸ್ಕ್ರಿಪ್ಟ್ ಅಲ್ಲ, Kannada ನೇ, ಅದು ಲ್ಯಾಂಗ್ವೇಜೇ ಅಲ್ಲ, ಆಡು ಭಾಷೆ ಅಷ್ಟೆ.
ಅಂದ್ರೆ ಅದು Kannada ಮತ್ತೆ ತೆಲುಗು, ತಮಿಳು ಎಲ್ಲ.
ಆ ತಮಿಳು ಜಾಗದಿಂದ ಬಂದು ಸ್ವಲ್ಪ ತಮಿಳಿನ ಅಪಭ್ರಂಶವಾಗಿರೋದ್ರಿಂದ ತಮಿಳಿನ ಶಬ್ದಗಳು ತುಂಬ ಇದೆ ಸಂಕೇತಿಯಲ್ಲಿ. ಆದರೆ ಕೇರಳದ ಒಂದು ಇದಕ್ಕೂ ಸೇರಿಕೊಂಡಿರೋದ್ರಿಂದ ತೆಲುಗು ಶಬ್ದಗಳು ಮತ್ತು Kannada ಶಬ್ದಗಳು ಕೂಡ ಜಾಗದ ಬದಲಾವಣೆಯಿಂದ ಈ ರೀತಿ ಭಾಷಾ ಮಿಶ್ರಣದಿಂದ ಆಗಿರ್ತಕ್ಕಂಥದ್ದೇ ಹೊರತು ಅದು ಭಾಷೆಯಲ್ಲ.
ಹಾಗಾದ್ರೆ ಈ Sanketi ಭಾಷೆಗೂ ಮತ್ತೆ ಹಿಂದಿ ಭಾಷೆಗೂ ಯಾವುದೇ ತರ ಸಂಬಂಧ ಇರಲ್ಲ?
Lot of difference. Sanskrit ಮತ್ತು ಹಿಂದಿ ಅಕ್ಷರಗಳ ಹತ್ತಿರ ಇದೆ, ಆದರೆ ಭಾಷೆ ಸ್ವಲ್ಪ ವ್ಯತ್ಯಾಸ ಇದೆ, ಅದು ಹತ್ತಿರ ಆಗಬಹುದು. ಹಿಂದಿ ಶಬ್ದಗಳು ಕೂಡ ಸಂಸ್ಕೃತದ ಶಬ್ದಗಳ ಕೆಲವೊಂದು ಬಳಕೆಯಲ್ಲಿರುತ್ತೆ. ಆದರೆ ಎಲ್ಲದಕ್ಕೂ ರೂಟು Sanskrit ಆಗಿರೋದ್ರಿಂದ ಎಲ್ಲ ಶಬ್ದಗಳು ಕೂಡ ಸಂಸ್ಕೃತದ ಶಬ್ದದ ಒಂದು ಆಧಾರದಲ್ಲಿ ಇದ್ದೇ ಇರುತ್ತೆ. Sanskrit ಭಾಷೆಯ ಬೇಸ್ಮೆಂಟಲ್ಲಿ ತುಂಬ ಶಬ್ದಗಳು ಉಪಯೋಗ ಆಗುತ್ತೆ.